ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ. ಇರುವೆಗೆ ಇರುವೆ ಮೈಭಾರ, ಆನೆಗೆ ಆನೆ ಮೈಭಾರ. ಈ ಗಾದೆ ಹೇಳುವಂತೆ ಅವರವರ ಭಾರಗಳು, ಚಿಂತೆಗಳು ಅವರವರ ಸ್ಥಿತಿಗತಿಗೆ ಅನುಗುಣವಾಗಿ ಮೆಲುವಾಗಿ ಕನ್ನಡಿ ಹಿಡಿದಿರುವ ಒಂದು ಗಾದೆಯಾಗಿದೆ. ಗಾಳಿಗೆ ಹಾರಿಕೊಂಡು ಹೋಗುವ ಇರುವೆ ಮನುಷ್ಯರ ಕಣ್ಣಿಗೆ ಅದೇನು ಭಾರವಲ್ಲ. ಕೆಲವೊಂದು ಸಾರಿ ಅದು ತನ್ನ ಊಟವನ್ನು ಹೊತ್ತುಕೊಂಡು ಹೋಗುವುದರಲ್ಲಿ ತನ್ನ ಭಾರಕ್ಕಿಂತ ಹೆಚ್ಚಾಗಿರುತ್ತದೆ. ಅದೇ ದ್ರುತಾಕಾರವಾದ ಆನೆ, ನೋಡಲು ಎಷ್ಟು ದೊಡ್ಡದಾದ ಪ್ರಾಣಿ, ತನ್ನ ತೂಕ ಹೊತ್ತುಕೊಂಡು ನಡೆದಾಡುತ್ತದೆ. ಗಿಡಗಳನ್ನು ಉರುಳಿಸುತ್ತದೆ. ಇಲ್ಲಿ ಕಣ್ಣಿಗೆ ಕಾಣುವುದು ಚಿಕ್ಕದೋ ದೊಡ್ಡದೋ ಅಷ್ಟೇ. ಆದರೆ ಇರುವೆ ತನ್ನ ಭಾರವನ್ನು ತಾನೇ ಹೊತ್ತುಕೊಂಡು ಹೋಗಬೇಕಾಗುತ್ತದೆ. ಹಾಗೆಯೇ ಆನೆ ಕೂಡ ತನ್ನ ಭಾರವನ್ನು ತಾನೇ ಹೊರಬೇಕಾಗುತ್ತದೆ. ಎಷ್ಟೋ ಜನ ಒಂದಲ್ಲ ಒಂದು ಕಷ್ಟ, ನೋವು, ಸಮಸ್ಯೆಗಳಿಗೆ ಬದುಕು ಸಾಗಿಸುತ್ತಿದ್ದಾರೆ. ಈ ಕಷ್ಟ, ನೋವು, ಸಮಸ್ಯೆಗಳು ಬಡವರಿಗೆ ಮಾತ್ರವಲ್ಲ, ಶ್ರೀಮಂತರಿಗೂ ಕಾಡದೆ ಬಿಡುವುದಿಲ್ಲ. ಆನೆ ದೊಡ್ಡದಾಗಿರುವುದರಿಂದ ಅದರ ಭಾರ ಇರುವೆಗಿಂತ ಹಿರಿದಾಗಿದೆ ಎನ್ನುವ ಹಾಗಿಲ್ಲ. ಇರುವೆ ಆಕಾರದಲ್ಲಿ ಚಿಕ್ಕದಾದರೂ ಅದರ ಭಾರ ಅದಕ್ಕಿದ್ದೇ ಇರುತ್ತದೆ. ಹಾಗೆಯೇ ಜೀವನವು. ಯಾರೊಬ್ಬರ ಜೀವನವನ್ನು ಇನ್ನೊಬ್ಬರಿಗೆ ಹೋಲಿಸಲು ಸಾಧ್ಯವಿಲ್ಲ. ದಡ್ಡರೋ ಬುದ್ಧಿವಂತರೋ, ಬಡವರೋ ಶ್ರೀಮಂತರೋ ಎಲ್ಲರಿಗೂ ಅವರದ್ದೇ ಆದ ಸಂಕಟಗಳು ಇದ್ದೇ ಇರುತ್ತದೆ. ಎಲ್ಲರಿಗೂ ಅವರವರ ಕಷ್ಟಗಳು ದೊಡ್ಡದು.
ಇಲ್ಲಿ ಭಾರ ಎಂಬ ಅರ್ಥದಲ್ಲಿ ಹೊರೆ, ಹೊಣೆ, ಜವಾಬ್ದಾರಿ, ಹೆಚ್ಚಳ, ಆಸಕ್ತಿ, ತತ್ಪರತೆ, ಉದ್ರೇಕ, ಆವೇಶ, ರಭಸ, ವೇಗ, ಆಧಿಕ್ಯ, ತೆಗೆದುಕೊಳ್ಳುವುದು, ಹೊತ್ತುಕೊಳ್ಳುವುದು ಎಂಬ ಅರ್ಥ. ಈ ಅರ್ಥದಲ್ಲಿ ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ, ಹಾಗೆ ಮನುಷ್ಯರಿಗೆ ತಮ್ಮದೇ ಆದ ಅರ್ಥದಲ್ಲಿ ಅವರವರ ಭಾರ ಅವರವರೇ ತೆಗೆದುಕೊಳ್ಳಬೇಕಾಗುತ್ತದೆ ಎಂಬ ಅರ್ಥದಲ್ಲಿ ಈ ಗಾದೆ ಹೇಳುತ್ತದೆ.